ನಮಸ್ಕಾರ, ನನ್ನ ಹೆಸರು ರಾಜೇಂದ್ರ ಪೈ ಅಂತ ಹೇಳಿ. ಇವತ್ತು ನಾನು ನಿಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇರುವಂತಹ ಈ ಒಂದು ಕವನದ ಹೆಸರು ಒಳ್ಳೆಯವರು ಅಂತ. ಎಲ್ಲರಿಗೂ ಬೇಕು ಅವರ ಮಾತು ಕೇಳೋ ಒಳ್ಳೆಯವರು, ಅವರ ಮನಸ್ಸಲ್ಲಿರುವ ಭಾವನೆ ಅರ್ಥ ಮಾಡಿಕೊಳ್ಳೋ ಒಳ್ಳೆಯವರು, ಏನೇ ಹೇಳಿದರೂ ಸುಮ್ಮನೆ ತಲೆಯಲ್ಲಾಡಿಸೋ ಒಳ್ಳೆಯವರು. ಹಾಗಾದರೆ ಎಲ್ಲಿರುವ ಎಲ್ಲರೂ ಬಯಸುವ ಒಳ್ಳೆಯವನು ಸಿಗುವನೇ ಆತ ಅಥವಾ ಆಕೆ ಕೂತು ಮಾತಾಡಲು? ಇರುವನು ಆ ಒಳ್ಳೆಯವರ ಸೃಷ್ಟಿಸೋ ಸೃಷ್ಟಿಕರ್ತ ನಮ್ಮೊಳಗೆ. ಆತ ಎಂದೂ ನೋಡೇ ಇಲ್ಲ ತನ್ನ ಮೂಗಿನ ಕೆಳಗೆ. ತನ್ನೊಳಗೆ ಮಾಡುವ ಭಾವನೆ ಇನ್ನೊಬ್ಬರಲ್ಲಿ ಕಂಡರೆ ಸಾಕು, ತನ್ನೊಳಗೆ ಮೂಡುವ ಭಾವನೆ ಇನ್ನೊಬ್ಬರಲ್ಲಿ ಕಂಡರೆ ಸಾಕು, ತನಗೆ ಸರಿ ಅನಿಸಿದ್ದನ್ನ ಮತ್ತೊಬ್ಬ ಸರಿ ಅಂದರೆ ಸಾಕು. ಹುಟ್ಟಿ ಬಿಡುವನು ನೋಡಿ ಆ ಜನಪ್ರಿಯ ಒಳ್ಳೆಯವನು, ಹುಟ್ಟಿ ಬಿಡುವನು ನೋಡಿ ಆ ಜನಪ್ರಿಯ ಒಳ್ಳೆಯವನು. ಅವನಿಗೆ ಇವನೇ ಆ ಕ್ಷಣದಲ್ಲಿ ಜನ್ಮ ಕೊಟ್ಟವನು, ಅವನಿಗೆ ಇವನೇ ಆ ಕ್ಷಣದಲ್ಲಿ ಜನ್ಮ ಕೊಟ್ಟವನು. ಎಲ್ಲರಿಗೂ ಬೇಕು ಅವರ ಮಾತು ಕೇಳೋ ಈ ಒಳ್ಳೆಯವನು, ಅವರ ಮನಸ್ಸಲ್ಲಿರುವ.